ಒಂದು ಹನ್ನೆರಡು ದಿವಸ ನಾವು ಕೇಳಿ.
ತುಂಬ ಬರೀ ನೀರು.
ಅದೇ ಎಂಟು ವರ್ಷ ಅಂತ ಅದ್ರಾಗೆ ಬರ್ತದೆ.
ಇಲ್ಲೇ ಅದ. ಏನ್ ತುಂಬಿ ಏನು ಹಾಂ ನಾನು ಬಿಡುವ ನೀನು.
ನೀ ಒಟ್ಟಿದ್ರೆ ಹೇಳ್ಬೇಡ, ತಿರುಗಾಡ ಅಧ್ಯಕ್ಷ ನೀ ಮೇನಿಗೆ.
ಬಜಿ ಭಾತು ಭಾತಲ್ಲ.
ನೀನು ನೀಸಿದ್ರೆ ಇನ್ನೆಲ್ಲ ಗಡ ಗಡ ನಡ್ದದ.
ಇಲ್ಲಿ ಬಾ, ಇಲ್ಲಿ ವಿಜಯ, ಇಲ್ಲಿ ಜಯ ವಿಜಯ.
ಬಜ್ಜಿ ಅಂಗಡಿ ಆಗ್ಯಾರ ಸುರೇಶ್?
ಇಲ್ರಿ, ಎದ್ರ ಬದ್ರ
ಬಜ್ಜಿ ಅಂಗಡಿ ದೂರಲ್ಲಿ
ಇದು ಏನು ಇದು ಅವರ ಇಲ್ಲಿ ಇಲ್ಲಿ ನಡಮಾಯ್ತು ಬರ್ರಿ ಕಡೆ.
ಕೊಡ್ರಿ ನನಗೆ.
ಹೇಗ್ಯಾರ ಬರ್ರಿ ಯಾವ್ದು ಬೇಕಾ?
ಹ್ಞೂ
ಸಂಘದ ಇಂಡಿ ಮತ್ತು ಚಡಚಣ ತಾಲೂಕಿನ ರೈತರು ನಾವು ಬಂದಿದ್ದೀವಿ ಇವತ್ತಿಲ್ಲಿ ಡಿ ಸಿ ಅವ್ರ ಕಡೆ. ಒಂಬತ್ತನೇ ತಾರೀಕಿನ ಹಿಡ್ಕೊಂಡು ಹತ್ತನೇ ತಾರೀಕಿನ ತನಕ, ಇದು ಇಪ್ಪತ್ತೊಂದನೇ ತಾರೀಕಿನ ಹತ್ತನೇ ತಾರೀಕಿನ ನೀರು ಬಿಡ್ತೀವಿ ಅಂತ ಹೇಳಿದ್ರು. ಆ ನಡು ಕಟ್ ಮಾಡಿಬಿಟ್ಟಾರ, ಟೇಲ್ ಇಳದ ನೀರು ಬಂದಿಲ್ಲ. ಅದು ನೀರ ಕಂಟಿನ್ಯೂಟಿ ಆಗಿ ಹತ್ತನೇ ತಾರೀಕು ನೀರು ಹರಿಸ್ಬೇಕು, ಒಂದನೇ ಡಿಮಾಂಡ್ ನಮ್ಮದು. ಎರಡನೇದು, ಹತ್ತೊಂಬತ್ತು ಕೆರೆಯನ್ನ ಚಡಚಣ ಮತ್ತು ಇಂಡಿ ತಾಲೂಕಿನ ಪೈಕಿ ನೀರು ಅರವತ್ತು ಹಳ್ಳಿ ನೀರು ಬೇಕಾಗ್ಯಾವ. ಅವು ಕೆಲಸ ಕಾಮಗಾರಿ ಮಂದಗತಿಯ ನಡೆದ. ಯಾಕತ್ ಕಾಂಟ್ರಾಕ್ಟ್ ಕೇಳಿದ್ರೆ ನಮ್ಗೆ ಬಿಲ್ ಮಾಡಿಲ್ಲ, ಅದಕ್ಕೆ ನೀವು ಮಾಡಿಸ್ರಿ ಅಂತ. ಬಿಲ್ ಆಗಿಲ್ಲ, ಅದಕ್ಕೆ ನಾವು ಡಿಲೇ ಅಲ್ಲ ಅಂತ ಹೇಳ್ಯಾರ. ಅದಕ್ಕೆ ಅದು ಬಿಲ್ ಮಾಡ್ಬೇಕು, ಅರ್ಧಂಬರ್ಧ ಬಿಲ್ ಮಾಡಿ ಒಂದು ತಿಂಗಳದಾಗ ಕೆಲಸ ಕಾಮಗಾರಿ ಪೂರ್ಣ ಮಾಡಬೇಕು. ಅವು ಏನು ಎರಡು ಟಿ ಎಮ್ ಸಿ ನೀರು ರಿಸರ್ವ್ ಇಟ್ಟಾರ ಡ್ಯಾಮ್ನಾಗ, ಅವು ಟ್ರಯಲ್ ಮಾಡಬೇಕು. ಅದು ಎರಡನೇದು. ಮೂರನೇದು, ರೇವಣ ಸಿದ್ದೇಶ್ವರ ಏತ್ ನೀರಾವರಿ, ಅದು ಎರಡನೇ ಹಂತ ಮೂರನೇ ಹಂತ ಬೋರ್ಡ್ ಅಪ್ರೂವಲ್ ಆಗ್ಯದ. ಮೀಟಿಂಗ್ ಪ್ರೊಸೀಡಿಂಗ್ಸ್ ಹೊರಗೆ ತಂದು ಫೈನಲ್ ಕನ್ಕರೆನ್ಸ್ ತಗೊಂಡು ಅದು ಟೆಂಡರ್ ಆಗಬೇಕು. ಆಯಿಂದ ದೂರದೃಷ್ಟಿಯಿಂದ ನಮ್ಮ ಆಲಮಟ್ಟಿ ಡ್ಯಾಮ್ ಐದುನೂರ ಇಪ್ಪತ್ನಾಲ್ಕು ಇದು ನಾಲ್ಕು ವರ್ಷ ಇಟ್ಕೊಂಡು ನಾವು ಇಲ್ಲಿ ಬಂದ್ವಿ. ಈಗ ಎ ಡಿ ಸಿ ಅವರು, ನಮ್ಮ ಇಂಡಿ ಎ ಸಿ ಅವರು ಬಂದು ಹೇಳಿದ್ರು, ಈಗ ಇಲ್ಲ ನಾವು ಇಟ್ಟು ನೀರು ಬಿಡಿಸ್ತೇವೆ ಹಂಗೆ ಹೇಳಿದ್ರು. ಎಲ್ಲ ಸ್ಪಷ್ಟ ಆಶ್ವಾಸನೆ ಕೊಡ್ರಿ, ನಾವು ಹೋಗ್ತೇವೆ. ಇಲ್ಲಕಂದ್ರೆ ಎರಡು ದಿನ ಬಿಟ್ಟು ನಾವು ಏಳನೇ ತಾರೀಕಿಗೆ ಫುಲ್ ಇದು ನಮ್ಮ ಬೇಡಿಕೆ ಈಡೇರ್ತಾನೆ ನಾವು ಹೇಳಂಗಿಲ್ಲ ಅಂತ ಡಿಕ್ಲೇರ್ ಮಾಡೋದು.
ಸರ್ ಹೇಳ್ರಿ.
ಭಾರತೀಯ ಕಿಸಾನ್ ಸಂಘದ ಸ್ಟೇಟ್ ಎಕ್ಸಿಕ್ಯೂಟಿವ್ ಮೆಂಬರ್, ಭಾರತೀಯ ಕಿಸಾನ್ ಸಂಘದ ಗುರುನಾಥ್ ಶಂಕರ್ ಬಂದಿ. ಕೆರೆಗೆ ನೀರು ಹೋಗಲ್ಲ. ಈ ಕಡೆ ಎಲ್ಲ ಮತ್ತೆ ಉಂಡೋರೆ ಉಣ್ತಾರ, ಉಂಡೋರೆ ಉಣಲ್ಲ. ಅದು ಸುಪ್ರೀಂ ಆಗಲ್ಲ, ಅದು ಸುಪ್ರೀಂ
ಅದ್ ಕೆನಾಲ್ ಹಾದೈತೆ ಅಲ್ಲಿ ಏನು ಸೂಪರ್ವಿಷನ್ ಮಾಡಾತೀವಿ, ಅದಕ್ಕೆ ಕೇಸ್ ಹಾಕತ್ತೀವಿ.
ಮಾಡ ಇಲ್ಲ ಮಾಡಿಲ್ಲ.
ಎಫ್ I R ಮಾಡೀವ್ರಿ ರೈತರ ಮೇಲೆ. ನಾಳೆ ನೀವು ಬರ್ತೀರಿ ನಮ್ಮ ಹತ್ರ, ರೈತರ ಮೇಲೆ ಯಾಕೆ ಎಫ್ I R ಮಾಡ್ರಿ ಅಂತ ಹೇಳಿ.
ಹಾ, ಇಲ್ಲ, ನನ್ನ ಮ್ಯಾಗ ಮಾಡಿ ನಾವು ಬರಂಗಿಲ್ಲ.
ಇಲ್ಲ ಇಲ್ಲ, ನಾ ಹೇಳ್ತೀನಲ್ಲ, ಈಗ ನಾನ ಮಾಡಬಾರ್ದು ಮಾಡಬಾರ್ದು ಅನ್ಸುತ್ತೆ, ಆದ್ರೂ ಮಾಡೀವಿ. ಈಗ ಮತ್ ನೀವು ನಾಳೆ ನೀವು ಕೇಳ್ತೀರಿ ನಮಗೆ ರೈತರ ಮೇಲೆ ಎಫ್ I R ಮಾಡಿರಿ ಅಂತ ಹೇಳಿ.
ಈಗ ಈಗ ಅಲ್ಲೊಂದು ಕಿವಿಯನ್ ಪೈಪ್ ಹೋಗೈತೆ, ಅಲ್ಲಿ ಮೂರ್ ಕಡೆ ಹೊಡೆದಾರ, ಮೂರ್ ಕಡೆ ಹೊಡೆದಾರ. ಆಮೇಲೆ ಇಲ್ಲಿ ನಾವು ಕರ್ತ ಹೇಳಿ ಕರೆಯೋದು ನೋಡಿರ್ನಿ, ಒಂದು ಪೈಪ್ ಇದು ಎಲ್ಲ
ನಾವು ಸಾಹೇಬರಿಗೆ ನಾವು ನಾವು ಅಲ್ಲಿ ನೋಡೇವಿ, ಒಂದು ಮಾತು ಹೇಳಿದ್ವಿ ಬಡವ್ರು ಬೇಕಾದ್ರೆ.
ಮ್ಯಾಗಿನೂ ಎರಡು
ಇಲ್ಲ, ಇದು ಸರ್ಕಾರಕ್ಕೆ ಹೇಳಿದ್ರೆ ತಿಳಿದ್ರಿ.
ಇದು ಸರ್ಕಾರಕ್ಕೆ
ನಾವು ಅದು ಆಗುತ್ತನಂಗೆ ಇಲ್ಲಿ ಹೇಳಂಗಿಲ್ರಿ.
ಯಾವ್ದು ಇದು ಎರಡನೇದು
ಹ್ಞೂ ರೀ, ಅದೇ ಮೇನ್ ಅದು ನಾಡಿ ಅದು
ಹಾ ಹೌದು, ಮೇನ್ ಅದೇ ಅದ್ರಿ ಈಗ.
ಮುಂದಿನ ವರ್ಷ ಬರೋದು ಮೇನ್ ಮುಂದಿನ ವರ್ಷ
ಇಲ್ಲ ಹೇಳ್ಬೇಕ್ರ ಅವ್ರು
ಅದು ಐದುನೂರ ಇಪ್ಪತ್ನಾಲ್ಕು ಈಗ ಅದೇ ಅದ್ರಿ ಏಪ್ರಿಲ್ದಿಂದ ಅದೇ ಚಾಲೂ ಅದ ನಮ್ದು ಐದುನೂರ ಇಪ್ಪತ್ನಾಲ್ಕು ಕಾಲ.
ಅವ್ರ ಆಶ್ವಾಸನೆ ಹೇಳ್ರಿ, ನಾವು ಟೆಂಡರ್ ಕರಿತೀವಿ ಅಂತ ಹೇಳಿ ಬರೀ. ಇಲ್ಲಿ ಮ ಹನ್ನೆರಡಕ್ಕೆ ಇಲೆಕ್ಷನ್ ಡಿಕ್ಲೇರ್ ಮಾಡಿ ಇವ್ರು ನಮಗೆ ಸಿಗಂಗಿಲ್ಲ. ಇಲೆಕ್ಷನ್ ಮಾಡ್ಕೊಂಡ್ರೆ ನಾಲ್ಕು ವರ್ಷ ಸಿಗಲ್ರಿ ನಮ್ಗೆ.
ಬರ್ಲಿ ಬರ್ಲಿ.